ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನಾದ್ಯಂತ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಿ ಟಿ ಶ್ರೀನಿವಾಸ್ ಪ್ರವಾಸವನ್ನು ಕೈಗೊಂಡಿದ್ದರು. ಸಂದರ್ಭದಲ್ಲಿ ತಾಲೂಕಿನ ನಾನಾ ಶಿಕ್ಷಣ ಸಂಸ್ಥೆಗಳ ಹಾಗೂ ಶಾಲೆಗಳಿಗೆ ಭೇಟಿ ನೀಡಿ ಶಾಲೆಗಳ ಹಾಗೂ ಶಿಕ್ಷಕರ ಸಮಸ್ಯೆಗಳನ್ನು ಆಲಿಸಿದರು. ಸಂದರ್ಭದಲ್ಲಿ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಮಾಜಿ ಅಧ್ಯಕ್ಷರಾಗಿರುವ ಸುಬಾನ್ ಸಾಬ್, ತಾಲೂಕು ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಎಸ್ ಖಾದರ್, ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ನರಸಮ್ಮ ಗೋವಿಂದಪ್ಪ, ಕರುನಾಡ ಜಿಲ್ಲಾ ಜಿಯಾವುಲ್ಲಾ, ಪಟ್ಟಣ ಪಂಚಾಯತ್ ಸದಸ್ಯರಾದ ಅಬ್ದುಲ್ಲಾ ವೆಂಕಟೇಶ್ ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಶಿಕ್ಷಕರು, ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇವತ್ತು ನಮ್ಮ ಮೊಳಕಾಲ್ಮೂರು ಕ್ಷೇತ್ರದಲ್ಲಿ ಒಂದು ಶಿಕ್ಷಕರ ಪರಿಚಯ ಕಾರ್ಯಕ್ರಮನ ಮಾಡ್ಕೊತಾ ಬರ್ತಾ ಇದ್ದೇವೆ. ಯಾಕಂದರೆ ಇವತ್ತು ಒಂದು ಸಭೆಯ ನಿಮಿತ್ತ, ಅಂದರೆ ನಮ್ಮ ಪಾರ್ಲಿಮೆಂಟ್ ಉಸ್ತುವಾರಿಗಳಾದಂಥ ಮಹದೇವಪ್ಪನವರು ಮಿನಿಸ್ಟ್ರುಗಳ ಕ್ಷೇತ್ರದಲ್ಲಿ ಅಲ್ಲಿ ಚೇಂಬರಲ್ಲಿ ಒಂದು ಸಭೆ ಇದ್ದಿದ್ದರಿಂದ ನಮ್ಮ ಶಾಸಕರು, ಎಲ್ಲ ಕಾರ್ಯಕರ್ತರು, ಬ್ಲಾಕು ಅಧ್ಯಕ್ಷರುಗಳು, ನಗರಸಭೆ ಸದಸ್ಯರುಗಳು, ಪಂಚಾಯಿತಿ ಅಧ್ಯಕ್ಷರುಗಳು, ಸದಸ್ಯರುಗಳಿಗೆಲ್ಲ ಬೆಳಗ್ಗೆನೇ ಸಂದೇಶನ ರವಾನೆ ಮಾಡಿದರು. ಹಾಗಾಗಿ ಎಲ್ಲ ಕೂಡಿ ಇವತ್ತು ರಾಂಪುರದಿಂದ ಪ್ರಾರಂಭ ಮಾಡಿ ಏನು ಇವತ್ತು ಮೊಳಕಾಲ್ಮೂರು ನಗರದವರೆಗೂ ಸರಿಸುಮಾರು ಒಂದು ಹದಿನಾಲ್ಕು ವಿದ್ಯಾಸಂಸ್ಥೆಗಳಿಗೆ ಹೋಗಿ ಅವರ ಸಮಸ್ಯೆಗಳನ್ನು ಆಲಿಸಿ, ಜೊತೆಗೆ ನಮ್ಮ ಸರ್ಕಾರ ಏನೇನು ಮಾಡುತ್ತೆ ಅನ್ನೋ ವಿಚಾರಗಳನ್ನು ಅವರೊಂದಿಗೆ ಹಂಚ್ಕೊಂಡು ಪರಿಚಯ ಕಾರ್ಯಕ್ರಮನ ಮಾಡ್ಕೊತಾ ಬರ್ತಾ ಇದ್ದೇವೆ. ಖಂಡಿತ ಹದಿನೆಂಟು ವರ್ಷಗಳು ಅವಕಾಶವನ್ನು ಕಲ್ಪಿಸಿಕೊಟ್ಟು ಅವ್ರ ಸಮಸ್ಯೆಗಳಾಗೆ ಉಳಿದಿದೆ ಅಂತೇಳಿ ಸಾಕಷ್ಟು ಜನ ಹೇಳ್ತಿದ್ದಾರೆ. ಉದಾಹರಣೆಗೆ O P S old pension ಸ್ಕೀಮನ್ನು implement ಮಾಡೋ ವಿಚಾರವಾಗಿ ಈ ಹಿಂದೆ ಇದ್ದಂಥವರು ಯಾವುದೇ ಥರದಲ್ಲಿ ಸ್ಪರ್ಧಿಸಿಲ್ಲ ಅನ್ನೋದು ಸಹ ಆಗಿನ ಶಿಕ್ಷಕರ ಬಾಯಿಂದ ಬಂದಂಥ ಮಾತು. ಹಾಗಾಗಿ ಖಂಡಿತ ಈ ಬಾರಿ ಆರು ತಿಂಗಳ ಮೊದಲೇ ಪಕ್ಷದ ಅಭ್ಯರ್ಥಿಯನ್ನು ಘೋಷಣೆ ಮಾಡಿರೋದ್ರಿಂದ ಎಲ್ಲ ಕ್ಷೇತ್ರಗಳಲ್ಲಿ ಆರು ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿದ್ದಾರೆ. ಆರು ಅಭ್ಯರ್ಥಿಗಳನ್ನು ಖಂಡಿತ ಶಿಕ್ಷಕರಿಂದ ಈ ಬಾರಿ ಗೆಲ್ಲಿಸಿ ಕಾಂಗ್ರೆಸ್ಗೆ ಶಕ್ತಿ ಕೊಡುತ್ತೆ ಅನ್ನೋದಕ್ಕೆ ಯಾವುದೇ ಸಂಶಯ ಇಲ್ಲ. ಯಾಕಂದರೆ ಅವ್ರ ಸಮಸ್ಯೆಗಳು ಹಾಗೇ ಉಳಿದಿದೆ. ಮುಖ್ಯಮಂತ್ರಿಗಳು ಈಗ ಅನುದಾನಿತ ಶಾಲೆಗಳನ್ನು ಸಹ ಒ ಪಿ ಎಸ್ ಅಡಿಯಲ್ಲಿ ತರ್ತೇವೆ, ಜೊತೆಯಲ್ಲೇ ಆರೋಗ್ಯ ಏನು ಸಂಜೀವಿನಿ ಯೋಜನೆಯನ್ನು ಅವರಿಗೆ ತರ್ತೇವೆ ಅಂತಲೂ ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಖಂಡಿತ ಶಿಕ್ಷಕರು ಸಂಪೂರ್ಣವಾಗಿ ಪ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳಿಗೆ ಸಹಕಾರ ಕೊಡ್ತಾರೆ. ಆ ನಿಟ್ಟಿನಲ್ಲಿ ಹಿಂದೆ ನಾನು ಈ ಕ್ಷೇತ್ರದಲ್ಲಿ ನಿಂತು ಸೋತಿದ್ದೆ, ಅದು ಸಹ ಅವರಿಗೆ ಒಂದು ಅನುಕಂಪ ಇದೆ. ಆ ನಿಟ್ಟಿನಲ್ಲಿ ಈ ಬಾರಿ ಜಯ ಆಗುತ್ತೆ ಅಂತೇಳಿ ನಾನು ಈ ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.